ಬಹಳಷ್ಟು ವಿಚಾರಗಳಲ್ಲಿ ಈ ಒಂದು ಕೇಸ್ನಲ್ಲಿ ಅಖಿಲೇಶ್ ದರ್ಶನ್ಗೆ ಮುಳುವಾಗಿದ್ದೇ ಅವರು ಜೈಲಿನಲ್ಲಿ ವಾಸ್ತವ್ಯ ಹೂಡಿದ್ದಾಗ ಅನುಭವಿಸಿದಂತಹ ರಾಜಾತಿಥ್ಯ ಮತ್ತು ತಾನು ಬೇಲ್ ಪಡೆಯೋದಕ್ಕೆ ಕೊಟ್ಟಂತಹ ವೈದ್ಯಕೀಯ ಕಾರಣ, ಆ ವೈದ್ಯಕೀಯ ಕಾರಣ ಮತ್ತು ರಾಜಾತಿಥ್ಯವನ್ನ ಸೇರಿದಂತೆ ಬಹಳಷ್ಟು ವಿಚಾರಗಳನ್ನ ಇವತ್ತು ಸುಪ್ರೀಂ ಕೋರ್ಟ್ ಪರಿಗಣಿಸಿದೆ.
ಹೌದು. ಹ್ಮ್ ಹ್ಮ್ 5 ಸ್ಟಾರ್ ಟ್ರೀಟ್ಮೆಂಟ್. ಹೌದು.
ಮತ್ತು ಎರಡೂ ಕಡೆಯ ವಾದ ವಿವಾದಗಳನ್ನ ಆಲಿಸಿದ ನಂತರ ಯಾಕೆ ತಾನು ಈಗ ಜಾಮೀನನ್ನ ಕೊಡದೇ ಇರೋದೊಂದು, ಕೊಟ್ಟಂತಹ ಜಾಮೀನನ್ನ ರದ್ದುಪಡಿಸೋದು ಇದೆಯಲ್ಲ, ಅದಕ್ಕೆ ಬಹಳಷ್ಟು ಕೇಸ್ಗಳನ್ನ ಕೋರ್ಟ್ ಮಾಡಿದೆ ಸುಪ್ರೀಂ ಕೋರ್ಟ್.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಪ್ರತಿಯೊಂದು ವಿಚಾರದಲ್ಲೂ ಕೂಡ ಹಳೆಯ ಜಡ್ಜ್ಮೆಂಟ್ಗಳನ್ನ ಕೋರ್ಟ್ ಮಾಡಿದೆ. ಮತ್ತು ಈ ಒಂದು ಕೊಟ್ಟಂತಹ ಜಾಮೀನು, ಹೈಕೋರ್ಟ್ ಕೊಟ್ಟಂತಹ ಜಾಮೀನನ್ನ ರದ್ದು ಮಾಡಿರುವಂತಹ ಈ ಪ್ರಕರಣ ಮತ್ತು ರಾಜಾತಿಥ್ಯವನ್ನ ಜೈಲಿನೊಳಗೆ ಕೊಟ್ಟು ಇಂತಹ ಆರೋಪಿಗಳನ್ನ, ಕೊಲೆ ಆರೋಪಿಗಳನ್ನ ನೋಡಿಕೊಳ್ಳುವುದು, ಅವರಿಗೆ ಬೇಕಾದದನ್ನ ಕೊಟ್ಟು ಸಾಕಿ ಸಲುವುದು ಜೈಲಿನೊಳಗಡೆ, ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಆದೇಶ ಎಲ್ಲ ರಾಜ್ಯಗಳಿಗೂ ಕಳುಹಿಸಿ ಅಂತ ಹೇಳಿದ್ದಾರೆ ಯಾರು?
ಹೌದು. ಹ್ಮ್ ಹ್ಮ್ ಹೌದು. ಹೌದು.
ನ್ಯಾಯಾಧೀಶರು. ಹಾಗಾದ್ರೆ ಏನೇನನ್ನ ಹೇಳಿದ್ದಾರೆ? ಆಸ್ಪತ್ರೆಯಿಂದ ಹೊರಡಿಸಲಾದ 28/11/2024ರ ಬಿಡುಗಡೆ ಸಾರಾಂಶದಲ್ಲಿ A2 ಅಂದ್ರೆ ಇದು ದರ್ಶನ್, ಮಧುಮೇಹ, ಅಧಿಕ ರಕ್ತದೊತ್ತಡ ಮತ್ತು ಹಿಂದಿನ ಹೃದಯ ಸಮಸ್ಯೆಗಳ ಇತಿಹಾಸ ಹೊಂದಿರುವ ರೋಗಿಯಾಗಿದ್ದು, ಡಯಾಬಿಟಿಸು, BP ಮತ್ತು ಹಾರ್ಟ್ಗೆ ಸಂಬಂಧಪಟ್ಟಂತ ಪ್ರಾಬ್ಲಮ್ಸ್ ಇರುವಂತಹ ರೋಗಿಯಾಗಿದ್ದು, ಭವಿಷ್ಯದಲ್ಲಿ ಅವರಿಗೆ CABG ಶಸ್ತ್ರಚಿಕಿತ್ಸೆ ಅಗತ್ಯವಿರಬಹುದು, ಇಲ್ಲದಿದ್ದರೆ ಅವರಿಗೆ ಸ್ಟ್ರೋಕ್ ಆಗುವಂತಹ ಸಾಧ್ಯತೆ ಇರುವುದರಿಂದ ಇವರಿಗೆ ತುರ್ತು ಮತ್ತು ತಕ್ಷಣದ ವೈದ್ಯಕೀಯವಾದಂತಹ ನೆರವು ಅತ್ಯಗತ್ಯ.
ಹೌದು. ಹ್ಮ್ ಸಂಬಂಧ. ಹ್ಮ್ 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 ಹ್ಮ್
ಬಿಡುಗಡೆಗೆ ಕಾರಣವಾಗುವಂತಹ ಮಾರಣಾಂತಿಕ ಸ್ಥಿತಿ ಇರಬಹುದಾ ಅನ್ನೋ ರೀತಿಯಲ್ಲಿ ಅವರ ಒಂದು ಮೆಡಿಕಲ್ ರಿಪೋರ್ಟ್ ಆಸ್ಪತ್ರೆಯಿಂದ ಹೊರಗಡೆ ಬಂದಿತ್ತು.
ಹೌದು.
ಹಾಗಾದ್ರೆ ಹೊರಗಡೆ ಬಂದಂತಹ ದರ್ಶನ್ ಅದೇ ತುರ್ತಾದಂತಹ ತಕ್ಷಣದ ವೈದ್ಯಕೀಯವಾದಂತಹ ಚಿಕಿತ್ಸೆಯನ್ನ ಪಡ್ಕಂಡ್ರಾ?
ಅದೇ ಪ್ರಶ್ನೆ ಕಾಡ್ತಿರೋದು. ಹ್ಮ್
ಸೊ ಹೈಕೋರ್ಟ್ನಲ್ಲಿ ವ್ಯಕ್ತವಾದಂತಹ ಅಭಿಪ್ರಾಯಕ್ಕೆ ವಿರುದ್ಧವಾಗಿ A2 ಅಂದ್ರೆ ದರ್ಶನ್ ಉನ್ನತ ಮಟ್ಟದ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು, ಹಲವು ಸಾರ್ವಜನಿಕ ಹಾಜರಾತಿಗಳನ್ನು ಕೂಡ ಕೊಟ್ಟಿದ್ದಾರೆ ಮತ್ತು ಓಡಾಡುವಾಗ ಉತ್ತಮವಾದಂತಹ ಆರೋಗ್ಯ ಮತ್ತು ಚಲನಶೀಲತೆಯಿಂದ ಕೂಡಿದ್ದಾರೆ.
ಹ್ಮ್ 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 ಹೌದು.
ಬಿಡುಗಡೆಯ ನಂತರ ಯಾವುದೇ ಶಸ್ತ್ರಚಿಕಿತ್ಸೆ ಅಥವಾ ಗಂಭೀರವಾದಂತಹ ವೈದ್ಯಕೀಯವಾದಂತಹ ವಿಧಾನಕ್ಕೆ ಒಳಗಾಗೇ ಇಲ್ಲ.
ಸರ್ಜರಿ ಆಗಿಲ್ಲ.
ಕಣ್ಣಿಗೆ ಕಾಣುವ ರೀತಿ ನೀವು ಕೊಟ್ಟಂತಹ 28/11/2024ರಲ್ಲಿ ಕೊಟ್ಟಂತಹ ವೈದ್ಯಕೀಯವಾದಂತಹ ವರದಿ ಅಥವಾ ಸಾರಾಂಶಕ್ಕೂ ತಾವು ಜಾಮೀನಿನ ಮೇಲೆ ಬಿಡುಗಡೆ ಆದಂತಹ ಸಂದರ್ಭದಲ್ಲಿ ತಾವು ಮಾಡಿದಂತಹ ಚಟುವಟಿಕೆಗಳಿಗೂ ಬಹಳ ವ್ಯತ್ಯಾಸ ಇದೆ.
ಹೌದು. ಹ್ಮ್ ಹ್ಮ್ ಹೌದು. ಹೌದು.
ಕೋರ್ಟ್ ಅದನ್ನು ಗಮನಿಸಿದೆ.
ಹ್ಮ್ ಹ್ಮ್.
ಸಾರ್ವಜನಿಕ ಜಾಹೀರಾತುಗಳು, ಹಾಜರಾತಿಗಳು ಅಂದ್ರೆ ಸಾರ್ವಜನಿಕವಾದಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ನೀವು ಅಟೆಂಡೆನ್ಸ್ ಇದೆ, ತುಂಬಾ ಆರೋಗ್ಯವಾಗಿ ಕಾಣ್ತಾ ಇದ್ದೀರಾ, ಯಾವುದೇ ಶಸ್ತ್ರಚಿಕಿತ್ಸೆಗೆ ಒಳಗಾಗಿಲ್ಲ.
ಹೌದು, ಓಡಾಡೋದು, ಭಾಗಿಯಾಗ್ತಿದ್ರು,
ಹಾಗೆ ನೋಡಿದ್ರೆ ತುರ್ತು ಚಿಕಿತ್ಸೆ ಆಪರೇಷನ್ ಆಗಲೇಬೇಕು ಅಂತ ಇದ್ರಿ, ಸೊ ಆಗಿಲ್ಲ.
ಸರ್ಜರಿಗಳಾಗಿಲ್ಲ, ಪ್ಯಾರಾಲಿಸಿಸ್ ಆಗುತ್ತೆ ಅಂತ.
ಜಾಮೀನಿನ ಸ್ವಾತಂತ್ರ್ಯವನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಮತ್ತು ಸುಳ್ಳು ದಾರಿ ತಪ್ಪಿಸುವಂತಹ ದುರುದ್ದೇಶ ಹೊಂದಿದ್ದಾರೆ.
ಹೌದು,
ಅಷ್ಟೇ ಅಲ್ಲ, ಯಾರು ಈ ಪ್ರಕರಣದಲ್ಲಿ ಇನ್ನೊಬ್ಬ ಆರೋಪಿ ಇದ್ದಾರೋ ಆ ಆರೋಪಿಯ ಜೊತೆಗೆ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲೂ ಕೂಡ ಕಾಣಿಸಿಕೊಂಡಿದ್ದಾರೆ.
ಅಲ್ಲಿ ಮತ್ತೆ ಭಾಗಿಯಾಗಿದ್ದಾರೆ.
ಮತ್ತು ಈತನಿಗೆ ಜೈಲಿನ ಒಳಗಡೆ ಸಮರ್ಥವಾದಂತಹ ವೈದ್ಯಕೀಯ ಚಿಕಿತ್ಸೆಯನ್ನ ಕೊಡೋದಕ್ಕೆ ಸಾಧ್ಯವಿಲ್ಲದಷ್ಟು ಜೈಲಿನ ಪರಿಸ್ಥಿತಿ ಇದೆಯಾ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ.
ಹೌದು,
ಯಾಕಂದ್ರೆ ಹೊರಗಡೆ ಬಂದೇ ಚಿಕಿತ್ಸೆ ಪಡ್ಕೋಬೇಕು, ಅಷ್ಟು ವೈದ್ಯಕೀಯ ಪರಿಸ್ಥಿತಿ, ವೈದ್ಯಕೀಯ ಚಿಕಿತ್ಸೆ ಕೊಡುವಂತಹ ಪರಿಸ್ಥಿತಿ ಜೈಲಿನಲ್ಲಿ ಇಲ್ಲ ಅನ್ನೋದಾದರೆ ಅದ್ರ ಬಗ್ಗೆನೂ ಕೂಡ ಇಲ್ಲಿ ನ್ಯಾಯಾಧೀಶರು ಗಮನ ಹರಿಸಿದ್ದಾರೆ.
ಸೀರಿಯಸ್ಸು. ಜೈಲಿನ ಸ್ಥಿತಿಗತಿಗಳು.
ಹಾಗಾದ್ರೆ ಸುಪ್ರೀಂ ಕೋರ್ಟ್ನ ಆದೇಶದಲ್ಲಿ ಏನಿದೆ ಅಂತಂದ್ರೆ, ನಾನು ಆಗ್ಲೇ ಹೇಳಿದೆ, ಕಾನೂನಿನ ಮುಂದೆ ಎಲ್ಲರೂ ಸರಿಸಮಾನರು, ನೀವು ಸೆಲೆಬ್ರಿಟಿ ಆದ ಮಾತ್ರಕ್ಕೆ ನೀವು ಕಾನೂನಿಗಿಂತ ಮೇಲಾಗುವುದಿಲ್ಲ. ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಏನು ಅಂತಂದರೆ, ತಮ್ಮ ಖ್ಯಾತಿ ಮತ್ತು ಸಾರ್ವಜನಿಕ ಉಪಸ್ಥಿತಿಯ ಕಾರಣಕ್ಕೆ ಪಿತೂರಿ ಮತ್ತು ಕೊಲೆಯ ಗಂಭೀರ ಆರೋಪಗಳಿಗೆ ತಮ್ಮನ್ನ ಈ ಒಂದು ಜಾಮೀನಿನ ಕೊಟ್ಟು ತಮ್ಮನ್ನ ಕಳುಹಿಸೋದು ಸಾಧ್ಯ ಇಲ್ಲ. ತಾವು ಸೆಲೆಬ್ರಿಟಿ, ತಾವು ಒಂದು ತುಂಬಾ ದೊಡ್ಡ ಫ್ಯಾನ್ ಫಾಲೋವರ್ಸ್ ಅನ್ನ ಹೊಂದಿದ್ದೀರಿ ಅನ್ನೋ ಕಾರಣಕ್ಕೆ ನಿಮ್ಮನ್ನ ಆಚೆ ಕಳ್ಸಕ್ಕಾಗಲ್ಲ.
ಹೌದು, ಆಚೆ ಕಳಿಸೋದು.
ಯಾಕೆ ಅಂದ್ರೆ ತಾವು ಜೈಲಿನೊಳಗಡೆನೆ ರಾಜ್ಯಾತಿಥ್ಯವನ್ನ ಪಡೆದು ಅಲ್ಲೇ ನೀವು ತಮಗೆ ಬೇಕಾದದ್ದನ್ನೆಲ್ಲ ಪಡ್ಕೊಂಡಿರೋದ್ರಿಂದ, ಆ ವ್ಯವಸ್ಥೆಯನ್ನೇ ತಾವು ಬುಡಮೇಲು ಮಾಡುವಷ್ಟು ಶಕ್ತಿ ಇರೋದ್ರಿಂದ ಸಾಕ್ಷ್ಯಗಳನ್ನ ನಾಶಪಡಿಸೋದು, ಸಾಕ್ಷ್ಯಗಳ ಮೇಲೆ ಪ್ರಭಾವ ಬೀರುವಂತಹ ಚಾನ್ಸಸ್ ಬಹಳ ಇರುವುದರಿಂದ ತಮಗೆ ಜಾಮೀನನ್ನು ರದ್ದುಪಡಿಸ್ತಾ ಇದ್ದೀವಿ ಅಂತ ಕೋರ್ಟ್ ಹೇಳಿದೆ.
ಹೌದು, ಪ್ರಭಾವಿ. ಹೌದು,
VIP ಚಿಕಿತ್ಸೆ,
ಹೌದು,
ಜೈಲಿನ ನಿಯಮಗಳ ಉಲ್ಲಂಘನೆ, ಸೌಲಭ್ಯಗಳ ದುರುಪಯೋಗ, ಬಂಧನದಲ್ಲಿದ್ದಾಗಲೂ ವ್ಯವಸ್ಥೆಯನ್ನು ಧಿಕ್ಕರಿಸುವಂತಹ ಸಾಮರ್ಥ್ಯ, ಇಡೀ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಲು ಸಾಧ್ಯವಾದರೆ ಸಾಕ್ಷ್ಯಗಳಲ್ಲಿ ಹಸ್ತಕ್ಷೇಪ ಮಾಡುವ, ಬೆದರಿಕೆ ಹಾಕುವ, ನ್ಯಾಯದ ಹಾದಿಯನ್ನ ಹಾಳು ಮಾಡುವುದು ತಮಗೆ ಅತ್ಯಂತ ಸುಲಭ ಅಂತ ಕೋರ್ಟ್ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ.
ಹೌದು, ಹೌದು, ಹೌದು.
ಹೀಗಿರುವಾಗ ಜೈಲೇ ಗತಿ.
ಆಮೇಲೆ ಹೈಕೋರ್ಟ್ನ ಆದೇಶವೂ ಕೂಡ ಗಂಭೀರವಾದಂಥ ಕಾನೂನು ದೌರ್ಬಲ್ಯಗಳಿಂದ ಕೂಡಿದೆ ಅಂತ ಕೂಡ ಹೇಳಿದೆ ಸುಪ್ರೀಂ ಕೋರ್ಟ್.
ಹೌದು.
ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನಮ್ಮ ಒಂದು ಗೆಸ್ಟ್ಗಳ ಜೊತೆಗೆ ಮಾತಾಡೋಣ. ಲಾಯರ್ಸ್ ಇರ್ತಾರೆ, ಏನು ಇದರ ಅರ್ಥ ಅನ್ನೋದ್ರ ಬಗ್ಗೆ ಅವ್ರ ಜೊತೆ ನಾವು ಮಾತಾಡೋಣ.
ಹೌದು.
ಆದರೆ ಇವರನ್ನ ಅರೆಸ್ಟ್ ಮಾಡುವಂಥ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಒಂದು ಹೈಡ್ರಾಮಾ ಕೂಡ ನಡೀತು. ಅಲ್ಲಿ ಬರ್ತಾ ಇದ್ದಾರಂತೆ, ಇಲ್ಲಿ ಬರ್ತಾ ಇದ್ದಾರಂತೆ, ಆ ಕಾರಲ್ಲಿ ಬರ್ತಾ ಇದ್ದಾರಂತೆ, ಈ ಕಾರಲ್ಲಿ ಬರ್ತಾ ಇದ್ದಾರಂತೆ.
ಹೌದು. ಹೌದು.
ಸುಪ್ರೀಂ ಕೋರ್ಟ್ ಆದೇಶ ಬಂದ ನಂತರ ತಮಿಳ್ನಾಡಲ್ಲಿ ಇದ್ದೀನಿ, ಬಂದು ಸರೆಂಡರ್ ಆಗ್ತೀನಿ ಅಂತ ಹೇಳಿದ್ರು ದರ್ಶನ್ ಅವರು.
ಹೌದು, ಒಂದಿಷ್ಟು ಗೊಂದಲ ಶುರುವಾಯಿತು.
ಶುರುವಾಯಿತು. 4:30ಗೆ ಸರೆಂಡರ್ ಆಗ್ತೀನಿ ಅಂತ ಹೇಳಿದ್ರು. ಆದರೆ ಅದಕ್ಕೂ ಮುಂಚೆನೆ ಇವರು ಪ್ಲ್ಯಾನ್ ಮಾಡಿದ್ರು ಅಂತ ಅನ್ಸುತ್ತೆ.
ಹೌದು.
ತಮಿಳ್ನಾಡಿಗೆ ಹೋಗಿದ್ದಂತಹ ದರ್ಶನ್ ಕಾರನ್ನ ಅಲ್ಲೇ ಚಾಮರಾಜನಗರದಲ್ಲೇ ಹೇಗಾದರೂ ಮಾಡಿ ಟ್ರೇಸ್ ಮಾಡಿ ಅವರನ್ನ ಅರೆಸ್ಟ್ ಮಾಡಬೇಕು ಅಂತ ಪೊಲೀಸರಿದ್ರು.
ಹ್ಮ್ ಹ್ಮ್
ಆದರೆ ಅವರು ರ್ಯಾಂಗ್ಲರ್ ಕಾರ್ ಫಸ್ಟ್ ಎಂಟ್ರಿ ಆಗುತ್ತೆ, ನಂತರ ಅದೇ ಕಾರಲ್ಲಿ ದರ್ಶನ್ ಕಳ್ಳನಂತೆ ಅಡಗಿ ಕುಳಿತಿದ್ದಾರೆ.
ಹೌದು.
ಮನೆಯೊಳಗೆ ಹೋದ ತಕ್ಷಣ ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಹೊಸಕೆರೆ ಹಳ್ಳಿಯಲ್ಲಿ ಇರುವಂತಹ ವಿಜಯಲಕ್ಷ್ಮಿ ಅವರ ನಿವಾಸದಲ್ಲಿ. ತದನಂತರ ಅವರನ್ನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬರಲಾಯಿತು. ಅಲ್ಲಿ ಮೆಡಿಕಲ್ ಟೆಸ್ಟ್ ಕೂಡ ಮಾಡಲಾಯಿತು.
ಮಾಡಿದರು.
ಮೆಡಿಕಲ್ ಟೆಸ್ಟ್ ಮಾಡಿದ ನಂತರ ಈಗ ಅವರನ್ನ ಜಡ್ಜ್ ಮುಂದೆ ಹಾಜರುಪಡಿಸಲಾಯಿತು. ಈಗ ನ್ಯಾಯಾಧೀಶರು ಅವರನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಿ ಆದೇಶಿಸಿದ್ದಾರೆ. ಎಲ್ಲರನ್ನೂ ಕೂಡ ಪರಪ್ಪನ ಅಗ್ರಹಾರಕ್ಕೆ ಕಳುಹಿಸಲಾಗುತ್ತೆ. ಅದು ಈಗ ಬರ್ತಾ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ದರ್ಶನ್ ಮತ್ತು ಗ್ಯಾಂಗ್ ಅನ್ನ ಈಗ ಪರಪ್ಪನ ಅಗ್ರಹಾರಕ್ಕೆ ಕಳುಹಿಸಲಾಗ್ತಾ ಇದೆ.
ಹೌದು.